ಚಾಮುಂಡಿ ನಾಡಿನಲ್ಲಿ ಹೆಣ್ಣಾದರೆ ಗರ್ಭಪಾತ, ಸ್ಕ್ಯಾನಿಂಗ್ಗೆ ಲಕ್ಷ ಲಕ್ಷ ಹಣ. ಐಷಾರಾಮಿ ಬಂಗಲೆ ಹಾಗೂ ಫಾರ್ಮ್ ಹೌಸ್ಗಳಲ್ಲಿ ಅಕ್ರಮ ಲಿಂಗ ಪತ್ತೆ ದಂಧೆ. ಗಂಡು ಮಗು ಬೇಕು ಬೇಕು ಎನ್ನುವ ಅಮಾಯಕ ಪೋಷಕರೇ ಇವರ ಟಾರ್ಗೆಟ್.
ಡೆಕಾಯ್ ಆಪರೇಷನ್ ಅನ್ನ ಮಾಡಿರ್ತೇವೆ. ಭೇಟಿ ಕಾರ್ಯಾಚರಣೆಗೆ ಮಾಡಿ ನಾವು ಅಲ್ಲಿ ಕ್ಯಾಪ್ಚರ್ ಮಾಡಿದಂತ ಸಂದರ್ಭದಲ್ಲಿ ನಮಗೆ ANC ಗರ್ಭಿಣಿ ತಾಯಂದಿರು ಪತ್ತೆಯಾಗಿರ್ತದೆ.
ಹೆಣ್ಣು ಸೃಷ್ಟಿಯ ಮೂಲ, ಹೆಣ್ಣು ಶಕ್ತಿ ದೇವತೆಯ ಸ್ವರೂಪ. ಹೆಣ್ಣಿಲ್ಲದ ಮನೆ ಸ್ಮಶಾನದಂತೆ. ಅಷ್ಟೇ ಯಾಕೆ, ಇಡೀ ಭೂಮಿ, ಪ್ರಕೃತಿ, ನೆಲ, ಜಲ ಎಲ್ಲವನ್ನು ಕೂಡ ಹೆಣ್ಣಿಗೆ ಹೋಲಿಸುವ ಈ ನೆಲದಲ್ಲಿ ಹೆಣ್ಣು ಹುಟ್ಟಿದರೆ ಮಾತ್ರ ಹೊರೆ ಎಂಬುವ ಭಾವ ಇನ್ನೂ ಮಾಸಿಲ್ಲ. ಕೆಲ ನೀಚ ಮಂದಿ ಮನಸ್ಸಿಂದ ಇದು ಇನ್ನೂ ದೂರವಾಗಿಲ್ಲ. ಯಾಕೆ ಹೆಣ್ಣಿನ ಬಗ್ಗೆ ಇಷ್ಟೆಲ್ಲ ಹೇಳ್ತಾ ಇದೀನಿ ಅಂತೀರಾ? ಈ ಸ್ಟೋರಿ.
ಹೆಣ್ಣು ಹಡೆಯಲು ಬ್ಯಾಡ, ಎರವರಿಗೆ ಕೊಡಬ್ಯಾಡ.
ಇಡೀ ನಾಡಿಗೆ ಶಕ್ತಿ ಕೇಂದ್ರವಾಗಿರುವ ಶಕ್ತಿ ದೇವತೆ ಚಾಮುಂಡೇಶ್ವರಿ ನೆಲೆಸಿರುವ ಮೈಸೂರಿನಲ್ಲಿ ಮತ್ತೆ ಮತ್ತೆ ಈ ರೀತಿಯ ಹೀನಾಯ ಕೃತ್ಯಗಳು ನಡೀತಿವೆ. ಮೊನ್ನೆ ತಾನೇ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿ ಮರ್ಡರ್ ಕೃತ್ಯ ಮಾಸುವ ಮುನ್ನವೇ ಮತ್ತೊಂದು ಘಟನೆ ಬೆಳಕಿಗೆ ಬಂದಿದೆ. ಮೈಸೂರಿನ ಹುನಗನಹಳ್ಳಿ ಗ್ರಾಮದ ಐಷಾರಾಮಿ ಬಂಗಲೆಯೊಂದರಲ್ಲಿ ನಡೀತಾ ಇದ್ದ ಭ್ರೂಣ ಲಿಂಗ ಪತ್ತೆ ಮತ್ತು ಹತ್ಯೆಯ ಬೃಹತ್ ಜಾಲವನ್ನ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತು ಪೊಲೀಸರ ಜಂಟಿ ಕಾರ್ಯಾಚರಣೆಯಲ್ಲಿ ಭೇದಿಸಲಾಗಿದೆ. ಗರ್ಭಿಣಿಯೊಬ್ಬರ ಸಹಾಯದಿಂದ ನಡೆಸಿದ ಕಾರ್ಯಾಚರಣೆಯಲ್ಲಿ ನರ್ಸ್ ಸೇರಿದಂತೆ ಐವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಸ್ಥಳದಲ್ಲಿ 3 ಲಕ್ಷಕ್ಕೂ ಅಧಿಕ ನಗದು, ಭ್ರೂಣ ಹತ್ಯೆಗೆ ಬಳಸುವ ಕಿಟ್ಗಳು ಹಾಗೂ ಲಕ್ಷಾಂತರ ರೂಪಾಯಿ ವಹಿವಾಟಿನ ಡೈರಿ ವಶಕ್ಕೆ ಪಡೆದುಕೊಳ್ಳಲಾಗಿದೆ.
ಮೈಸೂರು ಆರೋಗ್ಯ ಇಲಾಖೆ ಹಾಗೂ ಮಂಡ್ಯ ಆರೋಗ್ಯ ಇಲಾಖೆ ಒಳಗೊಂಡಂತೆ ರಾಜ್ಯ ಮಟ್ಟದ ಏನು KPME PCPNDT ಉಪನಿರ್ದೇಶಕರಿದ್ದಾರೆ, ಅವರ ನೇತೃತ್ವದಲ್ಲಿ ಹಾಗೂ ಈ ಒಂದು PCPNDT ಕಾಯ್ದೆಯನ್ನು ಯಶಸ್ವಿ ಅನುಷ್ಠಾನ ಮಾಡಲೇಬೇಕು ಅಂತಕ್ಕಂಥ ಸರ್ಕಾರದ ಸುತ್ತೋಲೆಯ ಅನುಗುಣವಾಗಿ ನಾವು ನಿನ್ನೆ ಒಂದು ಡೆಕಾಯ್ ಆಪರೇಷನ್ ಅನ್ನ ಮಾಡಿರ್ತೇವೆ.
ಮೈಸೂರಿನಲ್ಲಿ ಮೆಲ್ಲಹಳ್ಳಿ ಬಳಿಯ ಹುನಗನಹಳ್ಳಿಯಲ್ಲಿದ್ದ ಐಷಾರಾಮಿ ಬಂಗಲೆಯನ್ನ ಆರೋಪಿಗಳು ತಮ್ಮ ಅಕ್ರಮ ಚಟುವಟಿಕೆಗಳ ಕೇಂದ್ರವನ್ನಾಗಿ ಬಳಕೆ ಮಾಡಿಕೊಳ್ತಾ ಇದ್ರು. ಗರ್ಭಿಣಿ ಮಹಿಳೆಯರನ್ನ ಕರೆತಂದು ಅವರ ಗರ್ಭದಲ್ಲಿರುವ ಭ್ರೂಣ ಯಾವುದು ಅಂತ ಪತ್ತೆ ಹಚ್ಚಲಾಗ್ತಾ ಇತ್ತು. ನಂತರ ಗಂಡು ಲಿಂಗ ಪತ್ತೆ ಮಾಡಿದ್ರೆ 25,000 ರೂಪಾಯಿ ವಸೂಲಿ ಮಾಡ್ತಾ ಇದ್ರು. ಹೆಣ್ಣು ಭ್ರೂಣವಾದ್ರೆ ಅದರ ಹತ್ಯೆಗೆ 30,000 ರೂಪಾಯಿ ವಸೂಲಿ ಮಾಡ್ತಾ ಇದ್ರು ಎಂಬುದು ಬೆಳಕಿಗೆ ಬಂದಿದೆ. ಹಾಗಿದ್ರೆ ಈ ಕಾರ್ಯಾಚರಣೆ ನಡೆದಿದ್ದು ಹೇಗೆ? DHO Kumaraswamy ವಿವರಿಸ್ತಾರೆ ನೋಡಿ.
ಐದು ಜನದ ವಿರುದ್ಧ ದೂರು ದಾಖಲು. ಐದು.
ಅವರು ಅಂತ ಹೇಳ್ಬೋದು.
ಈಗ ಬೆನಿಫಿಷರೀಸ್ ಏನಿದ್ದಾರೆ ಅವ್ರ ಕಡೆಯವ್ರ ಮೇಲೂ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಭ್ರೂಣ ಹತ್ಯೆಯನ್ನು ಪತ್ತೆ ಮಾಡೋದು ಎಷ್ಟು ಕಾನೂನು ಬಾಹಿರನೋ, ಅದೇ ರೀತಿ ಭ್ರೂಣವನ್ನು ಲಿಂಗ ಪತ್ತೆ ಮಾಡಲಿಕ್ಕೆ ಸಹಕಾರವನ್ನು ನೀಡತಕ್ಕಂಥದ್ದು ಕಾನೂನು ಬಾಹಿರ ಆಗಿರೋ ಹಿನ್ನೆಲೆಯಲ್ಲಿ ಒಟ್ಟು 5 ಜನಕ್ಕೆ ವಿರುದ್ಧ ಕಂಪ್ಲೇಂಟ್ ಲಾಡ್ಜ್ ಆಗಿದೆ.
ಸರ್, ಈ ಹಿಂದೆ ಕೂಡ ಮೈಸೂರು ಭಾಗದಲ್ಲಿ ಸಾಕಷ್ಟು ಈ ಭ್ರೂಣ ಹತ್ಯೆ ಪ್ರಕರಣಗಳು ಆಗ್ತಿತ್ತು ಸರ್. ಬಟ್ ಈಗಲೂ ಕೂಡ ಯಾಕೆ ಸರ್ ಇಷ್ಟೊಂದು ಆರೋಗ್ಯ ಇಲಾಖೆ ಗೌಣ?
ಅಲ್ಲ, ಈ ವಿಷಯದಲ್ಲಿ ಹೇಳೋದಾದ್ರೆ ಈ ಕಾಯ್ದೆಯನ್ನ ನಾವು ಅನುಷ್ಠಾನವನ್ನ ಮಾಡಲೇಬೇಕು ಅಂತಕ್ಕಂಥದ್ದನ್ನ ನಾವು ಜಿಲ್ಲಾಡಳಿತ ಮತ್ತು ಆರೋಗ್ಯ ಇಲಾಖೆ ಮತ್ತು ರಾಜ್ಯ ಆರೋಗ್ಯ ಇಲಾಖೆ ವತಿಯಿಂದ ನಾವು ಕೈಗೆತ್ತಿಕೊಂಡಿರೋದ್ರಿಂದ ನಾವು ಆರೋಗ್ಯ ಇಲಾಖೆ ಅಡಿಯಲ್ಲಿ ಹಲವಾರು ವಿವಿಧ ಸೇವೆಗಳನ್ನು ನೀಡಿರೋದ್ರ ಜೊತೆಗೆ ಈ ಕಾಯ್ದೆಯನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡಬೇಕು. ಈ ಥರದ ಎಷ್ಟೇ ಕಾಯ್ದೆಗಳು ಕಾನೂನುಗಳು ಸಹ ಇದ್ದಂಥ ಸಂದರ್ಭದಲ್ಲಿಯೂ ಸಹ ಈ ಥರದ ಸಮಾಜಘಾತಕ ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥ ಒಂದು ಗುಂಪಿರ್ಬೋದು, ಈ ಥರದ್ದು ಇರ್ತದೆ. ಅದನ್ನು ನಾವು ಸಂಪೂರ್ಣವಾಗಿ ನಾವು ಅದನ್ನು ನಿರ್ಮೂಲನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಹೆಚ್ಚಿನ ಕಾರ್ಯಕ್ಷಮತೆಯನ್ನು ನಾವು ಮಾಡ್ತಾ ಇರೋ ಹಿನ್ನೆಲೆಯಲ್ಲಿ ಈ ರೀತಿಯಾದ ಪ್ರಕರಣಗಳು ಹೊರ ಬರ್ತಾ ಇದೆ ಅಂತ ನಾನು ಅದು ಭಾವಿಸ್ತೇನೆ.
ಹೆಣ್ಣು ಮಗು ಬೇಡ ಅನ್ನೋರೇ ಇವರ ಟಾರ್ಗೆಟ್. ಹೌದು, ಹೆಣ್ಣು ಮಗು ಹುಟ್ಟಿದ್ರೆ ಹೊರೆ ಎಂಬ ಭಾವ ಇರೋರನ್ನ ಏಜೆಂಟ್ಗಳು ಮೈಸೂರಿನ ಕೆಲ ಆಸ್ಪತ್ರೆ ಹಾಗೂ ಸ್ಕ್ಯಾನಿಂಗ್ ಸೆಂಟರ್ಗಳಲ್ಲಿ ಬಲೆಗೆ ಬೀಳಿಸ್ತಾರೆ. ಈ ಜೊತೆಗೆ ಮೊದಲನೆಯ ಮಗು ಹೆಣ್ಣು ಹುಟ್ಟಿದ್ರೆ ಎರಡನೇ ಮಗು ಗಂಡು ಮಗು ಬೇಕು ಅನ್ನೋರ್ಗೆ ಈ ನೀಚರು ಪುಸಲಾಯಿಸಿ ಕರೆತಂದು ಭ್ರೂಣ ಪತ್ತೆ ಮಾಡಿಸ್ತಾರೆ.